ಖರ್ಗೆಯವರು ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿರ್ತಕ್ಕಂಥ ವಿಚಾರ ಮಾಧ್ಯಮ ಮೂಲಕ ಗೊತ್ತಾಯಿತು. ಜೊತೆಗೆ ಇವತ್ತು ಮಧ್ಯಾಹ್ನ ಸಚಿವ ಸಂಪುಟ ಸಭೆ ಸೇರಿ ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಸಂಘ ಸಂಸ್ಥೆಗಳು ಆರ್ ಎಸ್ ಎಸ್ ಸೇರಿ ಕಾರ್ಯಕ್ರಮ ನಡೆಸಬೇಕಾದ್ರೆ ಅನುಮತಿ ಬೇಕು, ಅನುಮತಿ ಇಲ್ಲದೆ ಮಾಡಾಗಿಲ್ಲ ಅಂತಕ್ಕಂಥ ಒಂದು ನಿರ್ಣಯವನ್ನು ತಗೊಂಡಿದ್ದಾರೆ. ಯಾಕೆ ತೊಗೊಂಡ್ರು? ಖರ್ಗೆ ಅವ್ರು ಯಾಕೆ ಪತ್ರ ಬರೆದ್ರು? ಆರ್ ಎಸ್ ಎಸ್ ಕಂಡ್ರೆ ಅಷ್ಟು ಭಯನಾ? ಅಥವಾ ಆರ್ ಎಸ್ ಎಸ್ನ ಟೀಕೆ ಮಾಡಿದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದು ಅಂತ ಏನಾರು ಖರ್ಗೆಯವರು ಕನ್ಸು ಕಾಣ್ತಾ ಇದ್ದಾರಾ? ಸಿದ್ದರಾಮಯ್ಯನವ್ರು ಹೇಳಿ ಖರ್ಗೆಯವರು ಈ ಕೆಲಸ ಮಾಡಿದಾರಾ? ಖರ್ಗೆಯವರೇ, ನೀವು ರಾಹುಲ್ ಗಾಂಧಿಯವ್ರನ್ನ, ಸೋನಿಯಾ ಗಾಂಧಿಯವ್ರನ್ನ ಮೆಚ್ಚೋಕ್ಕೋಸ್ಕರ ಈ ಕೆಲಸ ಮಾಡ್ತಾಯಿದ್ದೀರಿ. ಈ ದೇಶದಲ್ಲಿ ಆರ್ ಎಸ್ ಎಸ್ ವಿಚಾರವಾಗಿ ವಿರುದ್ಧವಾಗಿ ಯಾರ್ಯಾರು ಕೈ ಹಾಕಿದ್ದಾರೆ ಅವರೆಲ್ಲ ಸರ್ವನಾಶ ಆಗಿದ್ದಾರೆ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ವನಾಶ ಆಗೋಕ್ಕೆ ಪ್ರಥಮ ವೇದಿಕೆ ಇದಾಗಿದೆ. ಅಲ್ಲ ರೀ, ಆರ್ ಎಸ್ ಎಸ್ ಅಂದ್ರೇನು? ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಈ ದೇಶದ ದೇಶಭಕ್ತಿಯನ್ನು, ಹಿಂದುತ್ವವನ್ನು, ನಡವಳಿಕೆಯನ್ನು, ಮಾನವೀಯತೆಯನ್ನು ಕಲಿಸ್ತಕ್ಕಂಥ ಒಂದು ಸಂಸ್ಥೆ. ಇಂಥದಕ್ಕೆ ನೀವು ಬ್ಯಾನ್ ಮಾಡ್ತೀರಾ? ನಿರ್ಬಂಧ ಹೇರ್ತೀರಾ? ಅಲ್ಲ ರೀ, ಯಾರು ಅಲ್ಪಸಂಖ್ಯಾತರು ರೋಡಲ್ಲಿ ನಮಾಜ್ ಮಾಡ್ತಾರೆ, ಅದಕ್ಕೆ ಅನುಮತಿ ಕೊಡ್ತೀರಿ. ಟ್ರೈನಲ್ಲಿ ನಮಾಜ್ ಮಾಡ್ತಾರೆ, ಅನುಮತಿ ಕೊಡ್ತೀರಿ. ಸಿಕ್ಕ ಸಿಕ್ಕ ಜಾಗದಲ್ಲೆಲ್ಲ ನೀವು ಅವರು ನಮಾಜ್ ಮಾಡೋಕ್ಕೆ ಜಾಗ ಕೊಡ್ತೀರಿ. ಈ ದೇಶದಲ್ಲಿರ್ತಕ್ಕಂಥ ಕೊಲೆಗಡಕರು, ಬಾಂಬ್ ಹಾಕೋಂಥವ್ರು, ದೇಶದ್ರೋಹಿಗಳು ಅವರೇ. ಅಂಥವ್ರಿಗೆ ಯಾವುದೇ ನಿರ್ಬಂಧ ಇಲ್ಲ. ದೇಶಭಕ್ತಿಯನ್ನು ಹೊಂದಿರತಕ್ಕಂಥ ಸಂಸ್ಥೆಗೆ ನಿರ್ಬಂಧ ಹೇಳ್ತೀರಿ ಅಂದರೆ ನಾಚಿಕೆಗೇಡಲ್ವ ನಿಮಗೆ? ನೋಡ್ಕೊಳ್ಳಿ, ಯಾವ್ಯಾವ ಉತ್ತರ ಪ್ರದೇಶ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ರಾಜಸ್ಥಾನ ಇರ್ಬೋದು, ಎಲ್ಲ ರಾಜ್ಯಗಳಲ್ಲೂ ಆರ್ ಎಸ್ ಎಸ್ ವಿರುದ್ಧ ಧ್ವನಿ ಎತ್ತಿ ನೆಲಸಮಾಗಿದೆ ಕಾಂಗ್ರೆಸ್. ಕರ್ನಾಟಕದಲ್ಲಿ ಒಂದಲ್ಲಿ ಇತ್ತು, ಇವತ್ತು ಧ್ವನಿ ಎತ್ತಿದರೆ ನಿಮ್ಮ ಮರಣಶಾಸನವನ್ನು, ಕಾಂಗ್ರೆಸ್ ಅಧೋಗತಿಯನ್ನು ಇವತ್ತಿಂದ ಪ್ರಾರಂಭ ಆಯಿತು, ಬರೆದಿಟ್ಕೊಳ್ಳಿ. ಮ ಇವತ್ತು ಪ್ರದೀಪ್ ಈಶ್ವರ್ ಮಾತಾಡಿದ್ದೀರಿ ನೀವು. ಏನು ಪ್ರತಾಪ್ ಸಿಂಹನ್ ಬಗ್ಗೆ, ಸಿ ಟಿ ರವಿ ಬಗ್ಗೆ, ದೇಶಭಕ್ತಿ ಬಗ್ಗೆ ಮಾತಾಡ್ತೀರಾ? ಸಂವಿಧಾನದ ಬಗ್ಗೆ ಮಾತಾಡ್ತೀರಾ? ರೇ ಪ್ರದೀಪ್ ಈಶ್ವರ್, ನೀವೊಬ್ಬ ಜೋಕರ್ ಇದ್ದಂಗೆ. ತಿಳುವಳಿಕೆ ಬಗ್ಗೆ, ಓದೋದ್ರ ಬಗ್ಗೆ, ಸಂವಿಧಾನದ ಬಗ್ಗೆ ಸಿ ಟಿ ರವಿ ಅವರಿಗೆ, ಪ್ರತಾಪ್ ಸಿಂಹ ಅವ್ರಿಗೆ, ವಿ ಸೋಮಣ್ಣವ್ರಿಗೆ, ಅಶೋಕ್ ಅವ್ರಿಗೆ ಹೇಳ್ಕೊಡ್ತೀರಾ ನೀವು? ನಾಚಿಕೆ ಆಗ್ಬೇಕು ನಿಮಗೆಲ್ಲ. ಕಾಂಗ್ರೆಸ್ನವರು ದಯವಿಟ್ಟು ಹೇಳ್ತೀನಿ ಕೇಳ್ಕೊಳ್ಳಿ, ಅಲ್ಪ ಸ್ವಲ್ಪ ಈ ದೇಶದ ಗೌರವನ ಉಳಿಸ್ಕೊಳ್ಳಿ. ನೀವು ನಕಲಿ ಕಾಂಗ್ರೆಸ್, ಸ್ವತಂತ್ರ ಹೋರಾಟಕ್ಕೆ ಅಂತ ಇಟ್ಟಂಥ ಕಾಂಗ್ರೆಸ್ನ ಆ ಹೆಸರಲ್ಲಿ ಮುನಿ ಅಧಿಕಾರ ಅನುಭವಿಸ್ತಾ ಇರೋರು. ನೀವು ನಿಜವಾಗ್ಲೂ ಒರಿಜಿನಲ್ ಕಾಂಗ್ರೆಸ್ ಅಲ್ಲ, ನಕಲಿ ನಕಲಿ ಗಾಂಧಿತ್ವವನ್ನು ಹೊಂದಿರತಕ್ಕಂಥವ್ರು. ಅದರಿಂದ ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು ತೊಗೊಂಡಿರ್ತಕ್ಕಂಥ ನಿರ್ಣಯವನ್ನು ವಾಪಸ್ ತಗೊಳ್ಳಿ. ಈ ಜನ ಸ್ವಲ್ಪ ನಿಮಗೆ ಕ್ಷಮೆ ಕ್ಷಮಾಪಣೆ ಕೊಡ್ತಾರೆ. ಈ ದೇಶ ಆರ್ ಎಸ್ ಎಸ್ ಬಗ್ಗೆ ಇದೆ, ಈ ಜನತೆ ಆರ್ ಎಸ್ ಎಸ್ ಬಗ್ಗೆ ಇದೆ. ಈ ದೇಶವನ್ನು ಉಳಿಬೇಕಾದ್ರೆ ಆರ್ ಎಸ್ ಎಸ್ ಬೇಕು. ಅದಕ್ಕೆ ನಮ್ಮೆಲ್ಲ ಸಂಪೂರ್ಣವಾದ ಬೆಂಬಲ ಇದೆ. ನೀವೇನೇ ಮಾಡಿದ್ರು ನಾವು ಆರ್ ಎಸ್ ಎಸ್ ಕಾರ್ಯಚಟುವಟಿಕೆಯನ್ನು ನಿಲ್ಲಿಸೋದೇ ಇಲ್ಲ.